ಜಯ ಹೇ ರಸ ಋಷಿಗಳ ವೀರ ಜನನಿಯ ತನುಜಾತೆ, ಜನನಿಯ ಜೋಗುಳ ವೇದದ ದಿವ್ಯಾರಣ್ಯ ರನ್ನ ಷಡಕ್ಷರಿ ಪೊನ್ನ ಪಂಪಲ ಕುಲಿಪತಿ ಜನ್ನ ಕುಮಾರ ವ್ಯಾಸರ ಮಂಗಳ.
ಇದ್ದೇವೆ. ಅವರೊಂದಿಗೆ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಹಾಗೂ ಪುಸ್ತಕ ಉದ್ಘಾಟನೆ, ಪುಸ್ತಕ ಬಿಡುಗಡೆ ಕಾರ್ಯಕ್ರಮವನ್ನು ನೆರವೇರಿಸಿ. 2023-24ನೇ ಸಾಲಿನ SSLC ವಿದ್ಯಾರ್ಥಿಗಳ ಪಟ್ಟಿ. 10 ಜನ ಚಪ್ಪಾಳೆಯೊಂದಿಗೆ ವಿದ್ಯಾರ್ಥಿಗಳನ್ನ ಅಭಿನಂದಿಸಬೇಕಾಗಿ ವೇದಿಕೆ ಮುಂಭಾಗದ ಎಲ್ಲ ವಿದ್ಯಾರ್ಥಿಗಳು, ಪೋಷಕರು ಹಾಗೂ ಕನ್ನಡಾಸಕ್ತರಲ್ಲಿ ಮನವಿ.
ಚೈತನ್ಯ ಆದರ್ಶ ವಿದ್ಯಾಲಯ, ರಶ್ಮಿತಾ ಆದರ್ಶ ವಿದ್ಯಾಲಯ ಜಗತ್ತನ್ನು ಸನ್ಮಾನಿಸೋಣ. ಆದರೆ ನಮ್ಮ ಕರ್ನಾಟಕಕ್ಕೆ ಬಂದಾಗ ಅವರು ತೆಲುಗಲ್ಲಿ ಮಾತಾಡಿ, ನಾವು ತೆಲುಗಿಗೆ ಹೋಗ್ತಾ ಇದ್ವಿ. ಯಾಕೆ ನಾವು ಎಲ್ಲಿ ತಪ್ಪು ಮಾಡ್ತಾ ಇದ್ದೇವೆ? ಹಂಗಾಗಿ ಮುಂದಿನ ದಿನಗಳಲ್ಲಿ ಅವರು ಬೇರೆ ರಾಜ್ಯದವರು ಯಾವುದೇ ಭಾಷೆ ಮಾತಾಡಿದ್ರು ಕೂಡ ನಾವು ಕನ್ನಡಕ್ಕೆ ಹೆಚ್ಚಿನ ಪ್ರಾಧಾನ್ಯತೆಯನ್ನು ಕೊಟ್ಟು ಕನ್ನಡವನ್ನು ಬೆಳೆಸಕ್ಕಂಥ ಒಂದು ಕೆಲಸ ನಾವೆಲ್ಲರೂ ಕೂಡ ಮಾಡಬೇಕಾಗಿದೆ. ಇದು ಕನ್ನಡ ರಾಜ್ಯೋತ್ಸವದ. ಹಂಗಾಗಿ ಪ್ರತಿಭಾ ಪುರಸ್ಕಾರ ನೋಡಿ ಮಕ್ಕಳೇ, ಸಾಕಷ್ಟು ಜನ ನೋಡಿ, ಈಗ ನಿಮ್ಮ ಮುಂದೆ ಒಬ್ಬ ಹುಡುಗನಿಗೆ ಸನ್ಮಾನ ಮಾಡ್ತಾ ಇದ್ದೀವಿ. UPS ಅಲ್ಲಿ ಮೊನ್ನೆ ಎಂಟನೇ ರ್ಯಾಂಕ್ ತಗೊಂಡಿದೆ, 84ನೇ ರ್ಯಾಂಕು, 84ನೇ ರ್ಯಾಂಕು. ಯಾರು? ನಮ್ಮ ಬೂದುಕೋಟೆ ಶಾಲೆ ರುದ್ರಣ್ಣಗೌಡರ ಅಕ್ಕನ ಮಗ ಅಂತ ಮೊನ್ನೆ ಪೇಪರಲ್ಲಿ ನೋಡಿದೆ ನಾನು. ಸರ್ಕಾರಿ ಶಾಲೆಗಳಲ್ಲಿ ಓದಿ UPS ಅಲ್ಲಿ 84ನೇ ರ್ಯಾಂಕ್ ತಗೊಳ್ಳೋಕ್ಕಾಗುತ್ತಲ್ವ? ನಾವ್ಯಾಕೆ ತಗೊಳಕ್ಕಾಗಲ್ಲ? ಆ ಮಗುವನ್ನು ಸನ್ಮಾನ ಮಾಡ್ತೀವಿ. ಅವ್ರ ಒಂದು ಮಾರ್ಗದರ್ಶನ ತೆಗೆದು ನೀವೆಲ್ಲರೂ ಕೂಡ ಆ ರೀತಿ ಓದೋದಕ್ಕೆ ಪ್ರಯತ್ನವನ್ನ ಹಗಲಿರುಳು ದುಡಿಬೇಕು ಮಕ್ಕಳೇ. ಈಗ ಏನಾಗಿದೆ, ಕಾಂಪಿಟೇಷನ್ ಜಾಸ್ತಿ ಆಗಿದೆ. ಎಲ್ಲರೂ ಕೂಡ ನಮ್ಮ ಕಾಲದಲ್ಲಿ ಪಾಸ್ ಆಗ್ಬೇಕಂದ್ರೆ ತುಂಬಾ ಕಷ್ಟ ಆಗ್ತಾ ಇತ್ತು. ಈಗ ಎಲ್ಲರೂ ಮಕ್ಕಳು ತುಂಬಾ ಚೆನ್ನಾಗಿ ಓದಿ ಒಳ್ಳೆ ಅಂಕಗಳನ್ನ ಗಳಿಸೋದಕ್ಕೆ ಸಾಧ್ಯವಾಗುತ್ತೆ.
ನಾವೇನು ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿ ಕನ್ನಡದಲ್ಲಿ ಹೆಚ್ಚು ಅಂಕಗಳನ್ನು ಪಡ್ಕೊಂಡಿದ್ದೀರಿ, ಅದಕ್ಕೆ ಗೌರವಪೂರ್ವಕವಾಗಿ ಇವತ್ತೇನು ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಸನ್ಮಾನ ಮಾಡ್ತಾ ಇದ್ದಾರೆ. ಆ ಸನ್ಮಾನವನ್ನು ಸ್ವೀಕರಿಸಲಿಕ್ಕೆ ತಾವೆಲ್ಲ ಕೂಡ ಕಾತರರಾಗಿದ್ದೀರಿ. ಹಿಂದೆ ಕೂಡ ಈ ವೇದಿಕೆಯಲ್ಲಿ ಕನ್ನಡದ ಬಗ್ಗೆ ಬಹಳಷ್ಟು ಮಾತಾಡುವಂತ ಮುಖಂಡರಿದ್ದಾರೆ.
ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಸಂಜೀವ್ ಅವರು ಮಾತಾಡ್ತಾ ಬಹಳ ಚೆನ್ನಾಗಿ ಹೇಳಿದ್ರು, ನಮ್ಮದು ಗಡಿನಾಡು ನಿಜ ಇದೆಯೋ, ನನ್ನ ಕ್ಷೇತ್ರ ಇದೆಯಲ್ಲ, ಈ ಕಡೆ ಹೋದ್ರೆ ತಮಿಳುನಾಡು, ಕನ್ನಡ ಅಂದರೆ ಬಹುಭಾಷೆಗಳ ಮಧ್ಯೆ ಕನ್ನಡವನ್ನು ಬೆಳೆಸ್ತಕ್ಕಂಥದ್ದು ಬರೀ ಕಷ್ಟದ ಕೆಲಸ ಕೂಡ. ಆದರೆ ನಮ್ಮ ಪುಣ್ಯ, ಈ ಭೂಮಿಯಿಂದ ಡಾಕ್ಟರ್ ರಾಜ್ಕುಮಾರ್ ಅಂತ ಮಹಾನುಭಾವರು ಗೋಕಾಕ್ ಚಳವಳಿಯನ್ನು ಪ್ರಾರಂಭ ಮಾಡಿದ್ದು ಇದೇ ಬಂಗಾರಪೇಟೆ ತಾಲೂಕು. ಯಾಕೆಂದ್ರೆ ಮಕ್ಕಳ ತಾವೆಲ್ಲ ಹುಟ್ಟಿರಲಿಲ್ಲ ಅವಾಗ, ನಾವು ಕೂಡ ಹೈಸ್ಕೂಲಲ್ಲಿ ಓದ್ತಾ ಇದ್ವಿ. ಅಂದಿನ ದಿನಗಳಲ್ಲಿ ಬಹುಭಾಷೆಯಾಗಿ KGF ಅಲ್ಲಿ ಬಂಗಾರಪೇಟೆಯಲ್ಲಿ ಹೆಚ್ಚಿಗೆ ತಮಿಳು ಚಿತ್ರಗಳನ್ನು ಪ್ರದರ್ಶನ ಮಾಡ್ತಾ ಇದ್ರು. ಅದನ್ನ ಏನಾದರೂ ಮಾಡಿ ಒಂದು ಕಡೆ KGF mini ತಮಿಳುನಾಡಿದ್ದಂಗೇನೆ, ಅಲ್ಲಿ ಯಾರಾದ್ರೂ ಭಾಷೆ ಮಾತಾಡ್ಸಿ ಏನಾಡ ಅಂತ. ಇತ್ತೀಚೆಗೆ ಅಲ್ಲಿ ಅಲ್ಪಸಂಖ್ಯಾತರ ನಮ್ಮ ಕನ್ನಡರಾದ್ರಿಂದ ಬಹುಭಾಷೆಯಾಗಿ ತಮಿಳು ಭಾಷೆಯಲ್ಲಿ ಅವಲಂಬಿತ ಆಗಿಬಿಟ್ಟಿದೆ. ಅಂದಿನ ದಿನಮಾನಗಳಲ್ಲಿ ಹೋರಾಟವನ್ನು ಪ್ರಾರಂಭ ಮಾಡಿದ ಫಲವಾಗಿ ಇವತ್ತು ಕರ್ನಾಟಕದಲ್ಲಿ ವಿಶೇಷವಾಗಿ KGF Bangarpet ತಾಲೂಕಲ್ಲಿ ಹೆಚ್ಚು ಕನ್ನಡ ಕಲೀಲಿಕ್ಕೆ ಇವತ್ತು ಪ್ರೇರೇಪಣೆಯಾಗಿದೆ. ಕನ್ನಡ ಸಾಹಿತ್ಯ ಪರಿಷತ್ತು ಕಳೆದ 3 ವರ್ಷಗಳಲ್ಲಿ ನಮ್ಮ ಸಂಜೀವ್ ಅಧ್ಯಕ್ಷರಾದ ಮೇಲೆ ನಾನಾ ರೀತಿಯ ಕಾರ್ಯಕ್ರಮಗಳನ್ನು ಮಾಡ್ತಾ, ಕನ್ನಡವನ್ನು ಬೆಳೆಸ್ತಾ, ಕನ್ನಡ ಮನಸ್ಸುಗಳನ್ನು ಒಂದು ಕಡೆ ಸೇರಿಸಿ ಬಹುಶಃ ಕನ್ನಡ ಪರವಾಗಿರುವಂತೆ ಪ್ರೇರೇಪಣೆ ಮಾಡ್ತಕ್ಕಂಥ ಅನೇಕ ಕಾರ್ಯಕ್ರಮಗಳನ್ನು ಕೂಡ ಮಾಡ್ತಾ ಬರ್ತಾ ಇದ್ದಾರೆ. ಈ ಹಿಂದೆ ನಾಗಾನಂದ ಕೆಂಪರಾಜರವರು ಕೋಲಾರ ಜಿಲ್ಲೆಯಲ್ಲಿ ಒಂದು ಸಾಹಿತ್ಯ ಸಮ್ಮೇಳನವನ್ನು ಮಾಡಿದ್ರು. ಬಹುಶಃ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಅದೇ ಮಹತ್ತರವಾದ ಒಳ್ಳೆಯ ಒಂದು ಸಮ್ಮೇಳನ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಕೋಲಾರ ಜಿಲ್ಲೆಯಲ್ಲಿ ಪ್ರಥಮ ಬಾರಿಗೆ ಬಂಗಾರಪೇಟೆಯಲ್ಲಿ ಕನ್ನಡ ಭವನವನ್ನು ನಿರ್ಮಾಣ ಮಾಡ್ತಾ ಇದ್ದೇವೆ. ಯಾಕೆಂದ್ರೆ ಅನೇಕ ಕನ್ನಡ ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ, ಸಣ್ಣ ಸಣ್ಣ ಕಾರ್ಯಕ್ರಮ ಮಾಡಲಿಕ್ಕೆ, ಕನ್ನಡ ಸಾಹಿತ್ಯ ಪರಿಷತ್ತಿಂದ ಕಾರ್ಯಕ್ರಮ ಮಾಡಲಿಕ್ಕೆ, ಇವೆಲ್ಲದಕ್ಕೂ ಸಹಕಾರಿ ಆಗಲಿ ಅಂತೇಳಿ ಇವತ್ತು ನಾವು ಕನ್ನಡ ಭವನವನ್ನು ನಿರ್ಮಾಣ ಮಾಡ್ತಾ ಇದ್ದೀವಿ. ಮಕ್ಕಳ, ಕನ್ನಡ ಕಲಿಯೋದ್ರಿಂದ ಸರ್ಕಾರದಲ್ಲಿ ಇವತ್ತು ನಿಮಗೆ ಉದ್ಯೋಗ ಸಿಗ್ತದೆ. ಕನ್ನಡ ಭಾಷೆ ಬಂದಿಲ್ಲ ಅಂದ್ರೆ ಉದ್ಯೋಗ ಬಹಳ ಕಷ್ಟ. ಇವತ್ತು ನಮ್ಮ ತಾಲೂಕಿನ ಮಕ್ಕಳು ಅನೇಕ ಪ್ರಶಂಸೆಗಳಿಗೆ ಪಾತ್ರರಾಗಿದ್ದಾರೆ. ಜೊತೆಗೆ ತಾವೆಲ್ಲ ಕೂಡ ಅನೇಕ ಸಭಾ ಸಮಾರಂಭಗಳಲ್ಲಿ ಒಂದು ಸನ್ಮಾನಕ್ಕೆ ತಾವೆಲ್ಲರೂ ಕೂಡ ಬಾಧ್ಯರಾಗಿದ್ದೀರಿ.